ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಆರಾಧನಾಗೆ ಸತ್ಯ ಗೊತ್ತಾಗೋ ಸಮಯ ಬಂದದ್ದಾಗಿದೆ. ಕಾಲು ಹಿಡಿದ್ಬಿಟ್ಲ ಮುದನ್ನ ಆರಾಧನಾ. ಏನಾಯಿತು, ಏನಾಗ್ತದೆ? ಈ ಕಡೆ ರೇಷ್ಮಾ ಮತ್ತು ಸುಶಾಂತ್ ನಡುವೆ ಇರುವ ಸಂಬಂಧ ಅಪ್ಪ ಧರ್ಮ ಅಂಕಲ್ಗೂ ಕೂಡ ಗೊತ್ತಾಗ್ತದೆ. ಹಾಗಿದ್ರೆ ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ಆರಾಧನ ಜೊತೆ ಮಾತಾಡಿದ ಮಾತುಗಳನ್ನ ನಾನು ನೆನಪು ಮಾಡ್ಕೋತಿದ್ದಾಳೆ. ಈ ಕಡೆ ತುಂಬ ಮೆರಿಬೇಡ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳೋ ಸಮಯ ಬರುತ್ತೆ. ನೀನು ನನ್ನ ಕೆನ್ನೆ ತಾಕಿಸ್ದೆ, ಆದರೆ ನಾನು ನಿನ್ನ ಹೃದಯಕ್ಕೆ ಚುಚ್ಚುತ್ತಾ ಇದ್ದೀನಿ, ಅದು ಯಾವುದೇ ಕಾರಣಕ್ಕೂ ಅಷ್ಟು ಸುಲಭಕ್ಕೆ ವಾಸಿ ಆಗೋದಿಲ್ಲ, ಜಸ್ಟ್ ಪ್ರಿಪೇರ್ಡ್ ಅಂತ ಹೇಳಿ ಬಂದಿದ್ದನ್ನು ನೆನಪು ಮಾಡ್ಕೋತಿದ್ದಾಳೆ. ಅಷ್ಟರಲ್ಲೇ ಈ ಕಡೆ ಆರಾಧನಾ ಬರ್ತಾಳೆ. ಹೇಳು, ನನ್ನ ಗಂಡನ ಎಲ್ಲೋ ಕಳಿಸ್ದೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಮ್ಮ, ನನ್ನ ಹತ್ರ ಯಾಕೆ ಹೇಳ್ತಿದ್ಯಾ ನಿನ್ನ ಗಂಡ ಎಲ್ಲಿ ಅಂತ? ನಿನ್ನ ಗಂಡ ಏನೂ ಹೇಳ್ದೆ ನಿನ್ಗೆ ಹೋಗೋದೇ ಇಲ್ಲ ಅಲ್ವಾ, ನನ್ನ ಹತ್ರ ಕೇಳಿದ್ರೆ ಏನು ಯೂಸು ಅಂತ ಹೇಳ್ತಿದ್ದಾಳೆ ಅಮ್ಮು. ಅದಕ್ಕೆ ಇಲ್ಲಿ ಆರಾಧನಾ ಸುಮ್ಮನೆ ನಾಟಕ ಮಾಡಬೇಡ, ನನ್ನ ಗಂಡನ ಯಾರ ಜೊತೆ ಮಾತಾಡಿಸ್ತಿದ್ದೆ, ಜೊತೆಗೆ ಅವರು ತುಂಬ ಟೆನ್ಷನ್ ಮಾಡ್ಕೊಂಡು ಹೋದರು, ಎಲ್ಲೇ ಕಳಿಸ್ದೆ ನನ್ನ ಗಂಡನ ಹೇಳು ಅಂತ ಕೇಳ್ತಿದ್ರೆ ಅಷ್ಟು ಸುಲಭಕ್ಕೆ ಹೇಳಿದ್ಬಿಟ್ರೆ ಆಗತ್ತಾ? ಸರ್ಪ್ರೈಸ್ ಇರಬೇಕಲ್ವ ಲೈಫಲ್ಲಿ, ಸರ್ಪ್ರೈಸ್ ಇರಲಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಖಂಡಿತ ನೀನೇ ಏನೋ ಮಾಡಿದ್ಯಲ್ವಾ, ಯಾಕೆ ರೀತಿ ಆಟ ಆಡ್ತಿದ್ಯಾ ನನ್ನ ಬದುಕಲ್ಲಿ? ಮಹೇಶ್ ಸರ್ನ ತಲೆ ಕೆಡಿಸಿ ಏನೇನೋ ಮಾಡ್ತಿದ್ಯಾ, ನನ್ನ ಗಂಡನ ಬದುಕಲ್ಲಿ ಏನೇನೋ ಮಸ್ಲತ್ ಮಾಡ್ತಿದ್ಯಾ, ಯಾಕೆ ರೀತಿ ಆಟ ಆಡ್ತಿದ್ಯಾ? ನಾವು ಏನು ಮಾಡಿದ್ವಿ, ನಮ್ಮ ಪಾಡ್ಗೆ ನಮ್ಮನ್ನು ಯಾಕೆ ಬದುಕೋಕೆ ಬಿಡ್ತಿಲ್ಲ ನೀನು? ಸುಮ್ಮನೆ ವಿನಾಕಾರಣ ಇಂಥ ಕೀಚಕ ಬುದ್ಧಿ ಯಾಕೆ ನಿನಗೆ? ನಮ್ಮ ಪಾಡ್ಗೆ ನಮ್ಮನ್ನು ಬಿಟ್ಬಿಡು ಅಂತ ಅಮ್ಮು ಕೇಳ್ಕೊ ಅಮ್ಮನ ಆರಾಧನಾ ಕೇಳ್ಕೊತಾ ಇದ್ರೆ, ಹೌದಾ ಬಿಟ್ಬಿಡ್ ಬಿಟ್ಬಿಡ್ಬೇಕಾ, ನನ್ನ ಕೆನ್ನೆ ಹೊಡೆದೆ ಅಲ್ವಾ, ಅದಕ್ಕೆ ಕ್ಷಮೆ ಕೇಳು ಅಂತಾರೆ. ಸರಿ ಕ್ಷಮೆ ಕೇಳ್ತಿದ್ದೀನಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ನಾನು ಆ ರೀತಿ ಮಾಡಬಾರ್ದಿತ್ತು ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ ನಿಂದು ಆರಾಧನಾ, ನಿನಗೆ ಕೋಪ ಬಂದಾಗ ನಿನ್ನ ಕೈಗಳು ಮಾತಾಡುತ್ತೆ, ನೀನು ಈ ರೀತಿ ಬೇಡ್ಕೋಬೇಕಾದಾಗ ಬರೀ ನಿನ್ನ ಬಾಯಿ ಮಾತ್ರ ಮಾತಾಡುತ್ತೆ ಅಂತ ಹೇಳಿದಾಗ ಸರಿ ಆಯಿತು, ಕೈ ಮುಗ್ದು ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಗಂಡ ಎಲ್ಲಿದ್ದಾರೆ, ಏನು ಮಾಡ್ತಿದ್ಯಾ, ದಯವಿಟ್ಟು ಹೇಳು, ನನಗೆ ಕ್ಷಮಿಸ್ಬಿಡುವ ಅಂತ ಕೈ ಮುಗ್ದು ಕೇಳ್ಕೊತಿದ್ದಾರೆ. ಕೈ ಮುಗ್ದ್ರೆ ಸಾಲದು, ನನ್ನ ಕಾಲ್ನೂ ಕೂಡ ಇಟ್ಕೋಬೇಕಾಗತ್ತೆ ಅಂತ ಅಮ್ಮು ಹೇಳ್ತಿದ್ದಾಳೆ. ತಕ್ಷಣ ಈ ಕಡೆ ಆರಾಧನಾ ಕಾಲನ್ನೇ ಇಟ್ಕೊಂಡು ಬಿಡ್ತಾಳೆ. ಈ ಕಡೆ ಕೇಕೆ ಹಾಕಿ ಹಾಕ್ತಿದ್ದಾಳೆ ಅಮ್ಮು, ಕಾಲು ಇಟ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಕೇಳ್ಕೊತಿದ್ರೆ, ಇವಾಗಲಾದ್ರೂ ಗೊತ್ತಾಯ್ತಾ ಈ ಅಮ್ಮು ಏನು ಅಂತ? ನನ್ನ ವಿರುದ್ಧನೇ ನಿಂತ್ಕೋತೀಯ, ನನ್ನ ಕೆನ್ನೆಗೆ ಬಾರಿಸ್ತೀಯ, ನನಗೇನಾದರೂ ಕೋಪ ಬಂದು ತನ್ನ ತಲೆ ಓಡಿಸಿದ್ರೆ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾಯ್ತಾ? ಇನ್ನು ಮುಂದೆನಾದರೂ ಒಂದು ಹೆಜ್ಜೆ ಇಡಬೇಕಿದ್ರು ನನ್ನ ವಿಷಯದಲ್ಲಿ ಯೋಚನೆ ಮಾಡಬೇಕಾಗತ್ತೆ, ನನ್ನ ಪರ್ಮಿಷನ್ ಇಲ್ಲದೆ ನೀನು ಒಂದು ಹೆಜ್ಜೆನ ಕೂಡ ಇಡಬಾರ್ದು ಅಂತ ಅಮ್ಮು ಆರಾಧನಾಗೆ ಹೇಳ್ತಾಳೆ. ನಂತರ ಈಗಲಾದರೂ ಹೇಳು, ನೀನು ಕಾಲಿಟ್ಕೊಂಡು ಕ್ಷಮೆ ಕೇಳಿದೆ ಅಲ್ವಾ, ನನ್ನ ಗಂಡ ಎಲ್ಲಿದ್ದಾರೆ, ಎಲ್ಲ ಕಳ್ಸಿದ್ಯಾ ನನ್ನ ಗಂಡನ ಅಂತ ಕೇಳ್ತಿದ್ರೆ, ಸಾರಿ ಬೇಬಿ ಹೇಳೋಕ್ಕಾಗೋದಿಲ್ಲ, ನೀನೇ ಹೇಳ್ದೆ ಅಲ್ವಾ ನಿನ್ನ ಗಂಡ ಮತ್ತು ನಿನ್ನ ವಿಷಯಕ್ಕೆ ತಲೆ ತೂಗಿಸ್ಬಾರ್ದು ಅಂತ, ಅಂದಮೇಲೆ ನಿನ್ನ ಗಂಡ ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಅನ್ನೋದನ್ನು ನೀನೇ ತಿಳ್ಕೊಬೇಕಲ್ವಾ, ತಿಳ್ಕೊ ಅಂತ ಹೇಳಿ ಹೋಗ್ಬಿಡ್ತಾಳೆ ಅಮ್ಮು. ನಂತರ ಇಲ್ಲಿ ಆರಾಧನಾ ಸುಶಾಂತ್ಗೆ ಕಾಲ್ ಮಾಡ್ತಿದ್ದಾಳೆ, ಬಟ್ ಸುಶಾಂತ್ ಕಾಲ್ ರಿಸೀವ್ ಮಾಡ್ತಿಲ್ಲ, ಕಟ್ ಮಾಡ್ತಿದ್ದಾನೆ. ಈ ಕಡೆ ಆರಾಧನೆಗೆ ಟೆನ್ಷನ್ ಆಗ್ತದೆ. ನಂತರ ಅಮ್ಮು ಬಂದಿದ್ದೆ, ಏನು ನಿನ್ನ ಗಂಡಂಗೆ ಕಾಲ್ ಮಾಡ್ತಿದ್ಯಾ, ಯಾಕೆ ರಿಸೀವ್ ಮಾಡ್ತಿಲ್ಲ, ಯೋಚನೆ ಮಾಡಬೇಡ, ರಿಸೀವ್ ಮಾಡ್ತಿಲ್ಲ ಅಂದರೆ ಜಸ್ಟ್ ಒನ್ ಅವರ್ ಬಿಟ್ಟ ನಂತರ ಕಾಲ್ ಮಾಡು, ಆಗ ನಿನ್ನ ಗಂಡ ಎಲ್ಲ ಕೆಲಸನೂ ಮುಗಿಸಿ ರಿಲೀಫ್ ಆಗಿರ್ತಾನೆ, ನಿನ್ನ ಕಾಲ್ ರಿಸೀವ್ ಮಾಡ್ತಾನೆ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಏನು ಹೇಳ್ತಿದ್ಯಾ? ನನ್ನ ಗಂಡ ಯಾವ ಸಮಸ್ಯೆಯಲ್ಲಿ ಸಿಕ್ಕಾಕ್ಸಿದ್ಯಾ ನೀನು? ಏನು ಮಾತಾಡ್ತಿದ್ಯಾ ನೀನು? ಅಂಥದ್ದು ಏನಾಗದ? ದಯವಿಟ್ಟು ಹೇಳು ಅಂತಂದರೆ ಈಗ ತಾನೇ ಹೇಳ್ದೆ ಅಲ್ವಾ, ನೀನೇ ತಿಳ್ಕೊ ಅಂತ. ನೀನೇ ತಿಳ್ಕೊ, ನಿನ್ನ ಗಂಡ ಏನು ಮಾಡ್ತಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಅನ್ನೋದನ್ನ ನೀನೇ ಕಂಡುಹಿಡ್ಕೊ ಅಂತ ಅಮ್ಮು ಹೇಳ್ತಾರೆ. ನಂತರ ಈ ಕಡೆ ಆರಾಧನಾ ಕಣ್ಣೀರು ಹಾಕಿದ್ರೆ ಈ ಕಡೆ ರೇವತಿಯವರು ಏನಿದು ಆರಾಧನಾ ಆಗಲೇ ಸಂಭಾಯಿಸ್ಕೊಂಡು ಹೊರಟರು ಅಂದ್ರಲ್ಲ, ಇವ್ರು ಇನ್ನೂ ಕೂಡ ಬಂದೇ ಇಲ್ವಲ್ಲ ಅಂತ ರೇವತಿಯವರು ಮಹೇಶ್ ಅವರು ಬರುವುದನ್ನ ಎದುರು ನೋಡ್ತಿದ್ದಾರೆ. ಅಷ್ಟರಲ್ಲಿ ಮಹೇಶ್ ಅವ್ರು ಬರ್ತಾರೆ. ಈ ಕಡೆ ಬರ್ತದಾಗೆ ಖಂಡಮಂಡಲ ಆಗ್ಬಿಡ್ತಾರೆ. ಎಷ್ಟಿರಬೇಕು ನಿನ್ನ ಮಗಳಿಗೆ ಕೊಬ್ಬು ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ಮಾಡಿದ್ರಿ ಅಂತ ಕೇಳ್ತಿದ್ರೆ ನನ್ನೇ ಮನೆ ಬಿಟ್ಟು ಹೊರಗಡೆ ಹೋಗು ಅಂತ ಹೇಳ್ತಾಳೆ. ಎಲ್ಲರ ಮುಂದೆ ಅವಮಾನ ಮಾಡ್ತಾಳೆ ಅಂದಾಗ ಏನು ನಾಟಕ ಮಾಡ್ತಿದ್ರ? ನನ್ನ ಮಗಳು ನನ್ನ ಜೊತೆ ಮಾತಾಡಿದ್ಲು, ನೀವು ಈಗ ತಾನೇ ಸಂಬಳ ಇಸ್ಕೊಂಡು ಬಂದ್ರಿ, ಯಾವುದೇ ರೀತಿ ಗಲಾಟೆ ಮಾಡಿಲ್ಲ ಅಂದ್ಲು. ಇಲ್ಲಿ ಪೋಸ್ ಕೊಟ್ಬಿಟ್ಟು ನನ್ನ ಹೆದರಿಸಿ ಹೋದ್ರಲ್ವ ಗಲಾಟೆ ಮಾಡ್ತೀನಿ ಹಾಗೆ ಹೀಗೆ ಅಂತ ಅಂತ ಹೇಳ್ತಿದ್ರೆ ಏನೋ ಆ ರೀತಿ ಮಾತಾಡಿದ್ಲ. ಎರಡೊಂದು ನಾಟಕ ಮಾಡೋದನ್ನು ಕಲ್ತ್ಬಿಟ್ಟಿದ್ದಾಳೆ ಅಂದಾಗ ನನ್ನ ಮಗಳಿಗೆ ಅಂಥ ಕರ್ಮ ಇಲ್ಲ. ಅವಳು ಆ ರೀತಿ ತಂದಿಡಬೇಕು, ತಮಾಷೆ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ಇವಳು ಇಲ್ಲೇ ಕಲಿತಿದ್ಲು, ಅಲ್ಲಿ ಕಲಿಯೋ ಅವಶ್ಯಕತೆ ಇಲ್ಲ. ನನ್ನ ಮಗಳು ಏನು ಅನ್ನೋದು ಗೊತ್ತದೆ, ಅವಳು ಯಾವುದೇ ಕಾರಣಕ್ಕೂ ಅಂತ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಿದ್ರೆ ಏನು ನಿಂದು ಹಾರಾಟ ಚಿರಾಟ ಜಾಸ್ತಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ನೀವು ಅಷ್ಟೇ ನನ್ನ ಮಗಳು ತಂಟೆಗೆ ಇನ್ನು ಮುಂದೆ ಹೋಗಬಾರ್ದು, ಏನು ಅನ್ಕೊಂಡಿದ್ರೆ ನೀವು ಅಂತ ಹೇಳಿ ಇಲ್ಲಿ ರೇವತಿಯವರು ರೆಬಲ್ ಆಗ್ತಿದಾಗೆ ನಿಂದು ನಿನ್ನ ಮಗಳದು ಹಾರಾಟ ಜಾಸ್ತಿ ಆಗ್ತದೆ ಅಂತ ಹೇಳಿ ಕುತ್ತಿಗೆನ ಹೆಸಕ್ಬಿಡ್ತಾರೆ ಮಹೇಶವರು. ನಿನ್ನ ಮಗಳದು ಅತಿ ಆಯಿತು, ನನಗೆ ಅವಮಾನ ಮಾಡಿ ಎಲ್ಲರ ಮುಂದೆ ಕಳಿಸಿದಾಳೆ, ಅವಳನ್ನ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಸಿಟ್ಟು ಮಾಡಿಕೊಂಡು ಹೊರಟೆ ಬಿಡ್ತಾರೆ. ಏನಪ್ಪ ಇದು, ಇವ್ರು ನೋಡಿದ್ರೆ ಹೀಗೆ ಹೇಳ್ತಿದ್ದಾರೆ, ಅವಳು ನೋಡಿದ್ರೆ ಏನೂ ಗಲಾಟೆನೇ ಆಗಿಲ್ಲ, ಸಂಬಳ ಇಸ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಯಾರು ಸುಳ್ಳು ಹೇಳ್ತಿದ್ದಾರೆ ನನಗೆ ಅಂತಾನೆ ಅರ್ಥ ಆಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾರೆ ರೇವತಿ. ನಂತರ ಇಲ್ಲಿ ರೇಷ್ಮಾ ಮಾಡಿ ಮೇಲಿಂದ ಕೆಳಗಡೆ ಬೀಳೋಕೆ ರೆಡಿ ಆಗಿದ್ದಾಳೆ. ಅಷ್ಟರಲ್ಲಿ ಜನಗಳೆಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ. ಏನಮ್ಮ ಮಾಡ್ತಾ ಇದೆಯಾ ನೀನು, ಏನೇ ಇದ್ರೂ ಕೂತು ಮಾತಾಡೋರಂತೆ, ಕೆಳಗಡೆ ಇಳಿಯಮ್ಮ, ಯಾಕೆ ಈ ರೀತಿ ಸುಸೈಡ್ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ಯಾ ಅಂತ ಹೇಳ್ತಾ ಇದ್ರೆ ಅಷ್ಟರಲ್ಲಿ ಸುಶಾಂತ್ ಕೂಡ ಬರ್ತಾನೆ. ದಯವಿಟ್ಟು ರೇಷ್ಮಾ ಕೆಳಗಡೆ ಇಳಿ, ಏನೇ ಇದ್ರೂ ಕೂಡ ಕೂತು ಮಾತಾಡೋಣ, ದಯವಿಟ್ಟು ಕೆಳಗಡೆ ಇಳಿ, ಇಂಥ ಕೆಲಸ ಮಾಡ್ಕೊಳ್ಳೋಕೆ ಹೋಗಬೇಡ ಅಂತ ಹೇಳ್ತಿದ್ರೆ ನೀನೇ ನನ್ನ ನಂಬರ್ ಬ್ಲಾಕ್ ಮಾಡ್ತೀಯ ಅಲ್ವಾ, ನೀನು ಎಷ್ಟು ಇರಬೇಕು, ನನಗೆ ಮೋಸ ಮಾಡ್ತೀಯ, ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಾ, ಆದರೆ ಏನು ಮಾಡಿದೆ ನೀನು, ನನ್ನ ನಂಬರ್ನೇ ಬ್ಲಾಕ್ ಮಾಡಿಬಿಟ್ಟೆ, ನನಗೆ ಮೋಸ ಮಾಡ್ತಿದ್ಯಾ ನೀನು, ಅಂದಮೇಲೆ ನಾನು ಯಾಕೆ ಬದುಕಿರಬೇಕು, ಇಲ್ಲ ನನಗೆ ನೀನು ಬಿಟ್ಟು ಬದುಕೋಕೆ ಶಕ್ತಿ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಬದುಕೋದಿಲ್ಲ ಅಂತ ಹೇಳ್ತಿದ್ರೆ ದಯವಿಟ್ಟು ಕೂತು ಮಾತಾಡೋಣ, ಕೆಳಗಡೆ ಇಳಿದ್ಬಿಡು ರೇಷ್ಮಾ, ಯಾಕೆ ಅಂತ ಕೆಲಸ ಮಾಡ್ಕೋತಿದ್ಯಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಜನಗಳೆಲ್ಲ. ಏನಪ್ಪ ನೀನು ಅವಳು ಪ್ರೀತಿ ಮಾಡ್ತಿದ್ರ, ಅವಳಿಗೆ ಕೈ ಕೊಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಈ ಕಡೆ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೋತಿದ್ದಾನೆ ಸುಶಾಂತ್. ಆದರೂ ಕೂಡ ಇಲ್ಲಿ ರೇಷ್ಮಾ ಯಾವುದೇ ಕಾರಣಕ್ಕೂ ಬರ್ತಾ ಇಲ್ಲ. ಜೊತೆಗೆ ಈ ಕಡೆ ಆರಾಧನಾ ಅಂತೂ ಫುಲ್ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿದ್ರೆ ಅಷ್ಟರಲ್ಲಿ ಸಾವಿತ್ರಿ ಅವ್ರು ಬರ್ತಾರೆ. ಏನಮ್ಮ ಆಯಿತು ಸುಶಾಂತ್, ಇಲ್ಲಿ ಯಾಕಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂದರೆ ಅವರು ಆಲ್ರೆಡಿ ಹೋದ್ರು, ಯಾವುದೋ ಫೋನ್ ಬಂತು ಅಂತ. ಅತ್ತೆ ನನಗೆ ತುಂಬಾ ಟೆನ್ಷನ್ ಆಗ್ತದೆ, ಅವ್ರಿಗೆ ಏನೋ ವಿಷಯನ ಮುಚ್ಚಿರ್ತಿದ್ದಾರೆ ಅಂತ ಅನ್ನಿಸ್ತದೆ, ಯಾಕೋ ಅವರು ಯಾವುದೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರ್ಬೋದು ಅಂತ ನನಗೆ ಫೀಲ್ ಆಗ್ತದೆ. ದಯವಿಟ್ಟು ಅಂತ ನನ್ನ ಗಂಡಂಗೆ ಏನಾದರೂ ಆದರೆ ಖಂಡಿತ ನಾನು ಖಂಡಿತ ಬದುಕೋದಿಲ್ಲ, ನನ್ನ ಗಂಡ ಯಾವತ್ತಿದ್ರೂ ಕೂಡ ಆರಾಮಾಗಿರ್ಬೇಕು, ಖುಷಿಯಾಗಿರ್ಬೇಕು. ಅವ್ರು ಈ ರೀತಿ ಒದ್ದಾಡೋದು ನನ್ನಿಂದ ನೋಡೋಕ್ಕಾಗ್ತಿಲ್ಲ. ತುಂಬ ಗಾಬರಿ ಆದರು. ಯಾವುದೋ ಒಂದು ಫೋನ್ ಬಂತು, ತಕ್ಷಣ ಹೊರಟ್ಬಿಟ್ರು. ಇನ್ನೂ ಕೂಡ ಕಾಲ್ ಮಾಡ್ತಾ ಇದ್ರು ಕೂಡ ಪಿಕ್ ಮಾಡ್ತಿಲ್ಲ ಅಂದಾಗ, ಇವಂದು ಇದೇ ಆಗೋಯ್ತಲ್ಲ ಅವತ್ತು ಬಂದಾಗಿಂದ, ಅವತ್ತು ಕೂಡ ಇದೇ ರೀತಿ ನಡ್ಕೊಂಡ ಅಂದಾಗ, ಹೌದು ಅತ್ತೆ, ಅವತ್ತು ಅವ್ರು ಮಾಡಿದ್ರಲ್ವ, ಅವತ್ತು ಬಂದಾಗಿಂದಾನೇ ಈ ರೀತಿ ನಡ್ಕೋತಿರೋದು, ಏನೂ ಆಗಿದೆ. ಆದರೆ ಏನಂತ ಹೇಳಿದ್ರು ಕೂಡ ಹೇಳ್ತಿಲ್ಲ. ನಾನು ಕೂಡ ಸುಮ್ಮನೆ ಆಗ್ಬಿಟ್ಟೆ. ಸ್ವಲ್ಪ ದಿನ ದಿನ ಕಳೆದ ಮೇಲೆ ಅವರು ಏನೋ ಹೇಳ್ಬೋದು ಅಂತ. ಆದರೆ ಅವ್ರು ತುಂಬ ದೊಡ್ಡ ಸಂದಿಗ್ಧ ಪರಿಸ್ಥಿತಿಲೇ ಸಿಕ್ಕಾಕೊಂಡಿದ್ದಾರೆ ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರ ತುಂಬ ಗಾಬರಿ ಆಗ್ತದೆ ಅಂತ. ಅವ್ರಿಗೆ ಏನೂ ಕೂಡ ಆಗಬಾರ್ದು, ಏನು ಹೆಚ್ಚು ಕಡಿಮೆ ಆದರೂ ಖಂಡಿತ ನಾನು ಬದುಕೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆ ಅಮ್ಮನ ರೀತಿ ಅಪ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಅಳ್ಬೇಡ ಆರಾಧನಾ, ಎಲ್ಲ ಕೂಡ ಒಳ್ಳೇದಾಗುತ್ತೆ, ಏನೂ ಕೂಡ ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ, ದೇವ್ರಿಗೆ ತುಪ್ಪ ದೀಪ ದೀಪ ಹಚ್ಚು ಅಂತ ಹೇಳ್ತಾರೆ. ನಂತರ ಆರಾಧನಾ ದೇವ್ರಿಗೆ ದೀಪ ಹಚ್ತಾಳೆ. ದಯವಿಟ್ಟು ನನ್ನ ಗಂಡ ಆದಷ್ಟು ಬೇಗ ಮನೆಗೆ ಬರೋ ಹಾಗೆ ಮಾಡು, ಅವ್ರಿಗೆ ಯಾವುದೇ ಸಮಸ್ಯೆಯಲ್ಲೂ ಕೂಡ ಸಿಕ್ಕಾಕೊಳ್ಳದ ಹಾಗೆ ಮಾಡು ದೇವ್ರಿ ಅಂತ ಕೇಳ್ಕೊತಿದ್ದಾಳೆ. ಈ ಕಡೆ ಆರಾಧನಾ ಅಳ್ತಿರುವುದನ್ನ ನನ್ನಿಂದ ನೋಡೋಕೆ ಆಗ್ತಿಲ್ಲಪ್ಪ, ಆ ಮಗು ಆ ರೀತಿ ಅಳ್ತಿರುವುದನ್ನ ನನ್ನಿಂದ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಎಲ್ಲ ಕೂಡ ಒಳ್ಳೇದು ಮಾಡು, ಅವಳು ಕಣ್ಣೀರು ಹಾಕ್ದಾಗೆ ನೋಡ್ಕೊ, ನನ್ನ ಮಗ ವಾಪಸ್ ಬರೋ ಹಾಗೆ ಮಾಡು ಅಂತ ಅವರು ಕೂಡ ದೇವ್ರ ಹತ್ರ ಕೇಳ್ಕೊತಾರೆ. ಬಟ್ ಅಷ್ಟರಲ್ಲಿ ಈ ಕಡೆ ಅತ್ತೆ ಸೊಸೆ ಇಬ್ರು ಕೂಡ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ಮಾವ ಬರ್ತಾರೆ, ಏನಿದು ಅತ್ತೆ ಸೊಸೆ ಇಬ್ರು ಕೂಡ ಮೌನವ್ರತ ಮಾಡ್ತಿದ್ರು ಹೇಗೆ, ಏನಾಯ್ತು, ಯಾಕೆಷ್ಟು ಗಾಬರಿ ಆಗಿತ್ತಿದ್ದಾರಾ ಅಂತ ಕೇಳ್ತಿದ್ದಾಗೆ ಅದು ಇನ್ನು ಸುಶಾಂತ್ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಗಣಪತಿ ಅಂಕಲ್ ಬಂದಿದ್ದೆ, ಈ ರೀತಿ ಆಗ್ಬಾರ್ದಿತ್ತು, ಎಂಥ ಮನೆ ಮರ್ಯಾದೆ ಹೋಗ್ಬಿಡ್ತು ನಮ್ಮ ಮನೆದು ಅಂತ ಕೂಗಾಡ್ತಿದ್ದಾರೆ. ಏನಾಯ್ತು ಏನು ಅಂದಾಗ ತಗೊಳ್ಳಿ ನೋಡಿ ಅಂತ ಫೋನ್ ಕೊಡ್ತಾರೆ. ಫೋನ್ನ ನೋಡ್ತಿದ್ದಾಗೆ ಶಾಕ್ ಆಗ್ತದೆ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರಿಗೆ. Because ಅಲ್ಲಿ ರೇಷ್ಮಾ ನಾನು ಯಾವುದೇ ಕಾರಣಕ್ಕೂ ಬದುಕೋದಿಲ್ಲ, ನೀನು ನನಗೆ ಮೋಸ ಮಾಡಿಬಿಟ್ಟೆ, ನನ್ನ ನಂಬರ್ನ ಬ್ಲಾಕ್ ಮಾಡಿಬಿಟ್ಟೆ ಅಂತ ಚಿರಾಡ್ತಾ ಇದ್ದಾಳೆ. ಅಷ್ಟರಲ್ಲಿ ಈ ಕಡೆ ಮತ್ತೊಂದು ಇದು ರೇಷ್ಮಾ ಅಲ್ವಾ ಅಂತದ್ದಾಗೆ ಈ ಕಡೆ ಆರಾಧನಾ ಸಾವಿತ್ರಿ ಅವರು ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ, ಏನಿರಬಹುದು ಅಂತ. ಅಷ್ಟರಲ್ಲಿ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಅವ್ರಿಗೆ ಅವರ ಮಗನ್ ಧ್ವನಿ ಕೇಳಿಸುತ್ತೆ. ಇಲ್ಲಿ ದಯವಿಟ್ಟು ರೇಷ್ಮಾ ಕೆಳಗಡೆ ಇಳಿ ಅಂತದಾಗೆ, ಇದೇನಿದು ಸುಶಾಂತ್ ಯಾಕೆ ಎಲ್ಲಿದ್ದಾನೆ, ಇವನ್ ಯಾಕೆ ಇಲ್ಲಿ ಹೋಗಿ ತಗ್ಲಾಕೊಂಡ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಆರಾಧನಾ ಕೂಡ ಫೋನ್ ಇಸ್ಕೊಂಡು ನೋಡ್ತಾಳೆ. ಗಂಡ ಮತ್ತೆ ರೇಷ್ಮಾನ ಇಬ್ರು ಕೂಡ ಅಟ್ ಎ ಟೈಮಲ್ಲಿ ನೋಡಿ ಅವ್ರಿಗೂ ಕೂಡ ಶಾಕ್ ಆಗ್ತದೆ. ಈ ಕಡೆ ಗಣಪತಿ ಅಂಕಲ್ ಅಮ್ಮು ಹಾಗೆ ನಗ್ತಾ ಇದ್ದಾರೆ. ಹೌದು ಏನಾಗ್ತದೆ ಇಲ್ಲಿ, ಯಾಕೆ ಸುಶಾಂತ್ ಎಲ್ಲಿದ್ದಾನೆ ಅಂತದ್ ಏನಾಯ್ತು ಅಂತ ಕೇಳ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಅದು ಏನಾಯ್ತು ಅಂದ್ರೆ ಅಪ್ಪ ಇಲ್ಲಿ ಸುಶಾಂತ್ ಅವಳ ನಂಬರ್ನ ಬ್ಲಾಕ್ ಮಾಡಿದ್ನಂತೆ, ಅದಕ್ಕೋಸ್ಕರ ರೇಷ್ಮಾ ಸುಸೈಡ್ ಮಾಡ್ಕೋತೀನಿ ಅಂತ ಫೋನ್ ಮಾಡಿದ್ಲು, ಅದಕ್ಕೆ ಗಾಬರಿ ಬಿದ್ದು ಸುಶಾಂತ್ ಕೂಡ ಹೋದ ಅಂತ ಹೇಳ್ತಿದ್ದಾರೆ. ಏನಿದೆಲ್ಲ, ಇವನ್ ಯಾಕೆ ಇಲ್ಲಿ ಲಾಕ್ ಆದ ಅಂತ ಹೇಳ್ತಿರುವಷ್ಟರಲ್ಲಿ ಅಷ್ಟೇನಾ ಅನ್ಕೊಂಡಿರೋದು ನೀವು, ಇನ್ನೇನಾಗಿದೆ ನೋಡಿ ಅಂತ ಧರ್ಮ ಗಣಪತಿ ಅಂಕಲ್ ಇನ್ನೊಂದು ವಿಡಿಯೋ ತೋರಿಸ್ತಾರೆ. ಅಲ್ಲಿ ಇಬ್ರು ಪ್ರೇಮಿಗಳು, ಇಲ್ಲಿ ಒಬ್ಳು ಭಗ್ನ ಪ್ರೇಮಿ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾಳೆ, ಪ್ರೇಮಿ ಮೋಸ ಮಾಡಿದಕ್ಕೆ ಅಂತ ಟೆಲಿಕಾಸ್ಟ್ ಆಗ್ತಿರುತ್ತೆ. ಏನದು, ಯಾರು ಹೇಳಿದ್ದು ಇವರಿಬ್ರು ಪ್ರೇಮಿಗಳು ಅಂತ, ಏನಾಗ್ತದೆ ಇಲ್ಲಿ ಅಂತ ಅನ್ಕೊಂಡು ನೋಡ್ತಿದ್ದಾಗೆ ಎಲ್ಲರೂ ಕೂಡ ಕೂಡ ಶಾಕ್ ಆಗ್ತದೆ. ಎಲ್ಲ ನೋಡಿದ್ದೆ ಧರ್ಮ ಅಂಕಲ್ ಆರಾಧನಾ ನೋಡ್ತಿದ್ರೆ ಆರಾಧನಾ ಕಣ್ಣೀರು ಹಾಕ್ತಿದ್ದಾಳೆ. ಅವಳಿಗೆ ಏನು ಹೇಳಬೇಕು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅತ್ತೆಗೆ ಹೇಳಿದ್ಲು ಏನೇ ಸಮಸ್ಯೆ ಇದ್ರೂ ಅದಕ್ಕೂ ಅದನ್ನು ನಾನೇ ನಿಂತು ಬಗೆಹರಿಸ್ತೀನಿ, ನನ್ಗೇನೂ ಕೂಡ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತ. ಬಟ್ ಇವತ್ತಿನ ಪರಿಸ್ಥಿತಿ ಈ ರೀತಿ ಇದೆ ಆಗಿದ್ರೆ ಏನು ಮಾಡ್ಬೋದು ಆರಾಧನಾ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.